ಎಲ್ಲರಿಗೂ ನಮಸ್ಕಾರ. ಅರವತ್ತಾರು ಕೋಟಿ ಜನ ಒಂದೇ ಜಾಗದಲ್ಲಿ ಸೇರ್ತಾರೆ ಅಂದರೆ ನಿಮಗೆ ನಂಬಿಕೆ ಬರ್ತಾ ಇದೆಯಾ? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇರುವಂಥ ಮಹಾಕುಂಭಮೇಳದಲ್ಲಿ ಈ ಸತಿ ಅರವತ್ತಾರು ಕೋಟಿ ಜನ, ಅಂದರೆ ಕರ್ನಾಟಕದ ಒಂಬತ್ತರಷ್ಟು ಪಾಪ್ಯುಲೇಷನ್ ಒಟ್ಟಿಗೆ ಸೇರಿದ್ದಾರೆ. This is world's biggest gathering ಅಂತಲೇ ಕರಿಬೋದು. ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಕ್ಕೊಂದ್ಸತಿ ನಡೆಯುತ್ತೆ. ಸೊ ಹಿಂದೆ ಎರಡು ಸಾವಿರದ ಎಂಟುನೂರ ಎಂಬತ್ತೊಂದು ಅಂದರೆ eighteen hundred and eighty one ಅಲ್ಲಿ ನಡೆದಿತ್ತು. ಅದಷ್ಟೇ ಅಲ್ಲದೆ ಹನ್ನೆರಡು ವರ್ಷಕ್ಕೊಂದ್ಸತಿ ಕುಂಭಮೇಳ ನಡೆಯುತ್ತೆ, ಮತ್ತು ಆರು ವರ್ಷಕ್ಕೊಂದ್ಸತಿ ಅರ್ಧ ಕುಂಭಮೇಳನೂ ನಡೆಯುತ್ತೆ. ಬನ್ನಿ, ಇದರ ಮೈಥಲಾಜಿಕಲ್ ಇಂಪಾರ್ಟೆನ್ಸ್, ಆಸ್ಟ್ರಾಲಜಿಕಲ್ ಇಂಪಾರ್ಟೆನ್ಸ್ ಮತ್ತು ಸೋಷಿಯಲ್ ಇಂಪಾರ್ಟೆನ್ಸ್ ಈ ಮೂರನ್ನು ಈ ವಿಡಿಯೋಲ್ಲಿ ನೋಡೋಣ. ಮೈಥಲಾಜಿಕಲ್ ಇಂಪಾರ್ಟೆನ್ಸ್ ನೋಡೋದಾದರೆ ಸಮುದ್ರ ಮಂಥನ. ಸೊ ಈ ಸಮುದ್ರ ಮಂಥನ ರಾಕ್ಷಸರು ಮತ್ತು ಗಾಂಧರ್ವರ ನಡುವೆ ನಡೀತಾ ಇರುತ್ತೆ. ಅದೇ ಕೊನೆಯ ಮೂಮೆಂಟ್ ಬಂದಾಗ ಅಮೃತ ಎಲ್ರಿಗೂ ಸಿಗಬೇಕು, ಇವರು ಹಂಚ್ಕೋಬೇಕು ಅನ್ನುವಂಥ ಟೈಮಲ್ಲಿ ಇಬ್ಬರು ಮಧ್ಯನೂ ಜಗಳ ಶುರುವಾಗುತ್ತೆ. ಈ ಜಗಳದಲ್ಲಿ ನಾಲ್ಕು ಡ್ರಾಪ್ ಅಮೃತ ಭೂಮಿ ಮೇಲೆ ಬೀಳುತ್ತೆ. ಈ ಭೂಮಿ ಮೇಲೆ ಬಿದ್ದಂಥ ಅಮೃತ ತುಂಬ ಸ್ಪಿರಿಚುವಲ್ ಇಂಪಾರ್ಟೆನ್ಸ್ ಇರುತ್ತೆ. ಹಾಗೂ ಈಗ ನೋಡೋದಾದರೆ ಯಾವ್ಯಾವ ಜಾಗದಲ್ಲಿ ಅಮೃತ ಬಿತ್ತಪ್ಪ ಅಂತ ಅಂದರೆ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್. ಈ ನಾಲ್ಕು ಜಾಗದಲ್ಲಿ ಇವತ್ತಿನ ತ್ರಿವೇಣಿ ಸಂಗಮಕ್ಕೆ ಜನರು ಹೋಗಿ ಸ್ನಾನ ಮಾಡಿದ್ರೆ ಅದರಿಂದ ಅವ್ರಿಗೆ ಮೋಕ್ಷ ಸಿಗುತ್ತೆ, ಅವರ ಪಾಪಗಳು ಎಲ್ಲ ಕಳೆಯುತ್ತೆ, ಮತ್ತು ಹೊಸ ಲೈಫ್ ಸ್ಟಾರ್ಟ್ ಮಾಡ್ಬೋದು ಅನ್ನೋದು ಜನರ ನಂಬಿಕೆ. ಸೊ ಇದು ಸ್ಪಿರಿಚುವಲ್ ಇಂಪಾರ್ಟೆನ್ಸ್. ಆದರೆ ಆಸ್ಟ್ರಾಲಜಿಕಲ್ ಇಂಪಾರ್ಟೆನ್ಸ್ ನೋಡೋದಾದರೆ ಏನಕ್ಕೆ ನೂರ ನಲವತ್ನಾಲ್ಕು ವರ್ಷಕ್ಕೇನೆ ಅಂದರೆ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮಹಾಕುಂಭಮೇಳ ನಡೀತು, ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇದೆ. ಯಾಕೆ ಅಂದರೆ ಗುರುಗ್ರಹ ಕುಂಭರಾಶಿಗೆ ಮತ್ತು ಸೂರ್ಯಗ್ರಹ ಮೇಷರಾಶಿಗೆ ಮೂವ್ ಆಗುವಂಥ ಆಸ್ಟ್ರಾಲಜಿಕಲ್ ಮೂವ್ಮೆಂಟ್ ಅಥವಾ ಪ್ಲಾನೆಟರಿ ಮೂವ್ಮೆಂಟೇ ಈ ಇಂಪಾರ್ಟೆನ್ಸ್ಗೆ ಕಾರಣ. ಈ ರೀತಿ ಆದಾಗ ನಂಬಿಕೆ ಏನಪ್ಪ ಅಂದರೆ ಮಹಾಕುಂಭಮೇಳ ಯಾಗ ನೂರ ನಲವತ್ನಾಲ್ಕರಷ್ಟು ಪವರ್ಫುಲ್ ಆದಂಥ ಯಾಗ, ಅಷ್ಟು ಸ್ಪಿರಿಚುವಲ್ ಪವರ್ ಇರುತ್ತೆ ಅನ್ನೋದು ನಮ್ಮ ಜನರ ನಂಬಿಕೆ. ಮತ್ತು ಸೋಷಿಯಲ್ ಇಂಪಾರ್ಟೆನ್ಸ್ ನೋಡೋದಾದರೆ ಇದನ್ನು ಹಿಂದೂಗಳ ಒಗ್ಗೂಡಿಕೆ ಮತ್ತು ಅವರು ಒಟ್ಟಿಗೆ ಸೇರಿ ತಮ್ಮ ವಿಸ್ಡಮ್ ಮತ್ತು ತಮ್ಮ ಜ್ಞಾನವನ್ನು ಜನರ ಮಧ್ಯೆ ಹಂಚಿಕೊಳ್ಳುವಂಥದ್ದು ಕೂಡ ಇದ್ರ ಇಂಪಾರ್ಟೆನ್ಸ್ ಅಂತ ಕರಿಬೋದು. ಮತ್ತೆ ನಾಗಸಾಧುಗಳು ಮತ್ತು ಅಘೋರಿಗಳು, ನೀವು ಸಾಮಾನ್ಯವಾಗಿ ಮಹಾಕುಂಭಮೇಳ ಅಥವಾ ಕುಂಭಮೇಳ ಬಗ್ಗೆ ಮಾತಾಡಿದ್ರೆ ಇವರ ಆಚರಣೆಗಳು ತುಂಬ ವಿಭಿನ್ನವಾಗಿರೋದ್ರಿಂದ ಇವ್ರು ಯಾವಾಗಲೂ ಸ್ಪಾಟ್ಲೈಟಲ್ಲಿ ಇರ್ತಾರೆ. ಇವ್ರು ಹೇಗೆ ಮಹಾಕುಂಭಮೇಳ ಅಥವಾ ಕುಂಭಮೇಳದ ಪಾರ್ಟ್ ಆದರು ಅಂತ ನೋಡೋದಾದರೆ ಎಂಟನೇ ಶತಮಾನ ಅಂದರೆ ಏಯ್ತ್ ಸೆಂಚುರಿಯಲ್ಲಿ ಶಂಕರಾಚಾರ್ಯರು ಇವರನ್ನು ಒಂದು ಆರ್ಮಿಯಾಗಿ ಕ್ರಿಯೇಟ್ ಮಾಡಿದ್ರು. ಸನಾತನ ಧರ್ಮನ ಕಾಪಾಡೋಕ್ಕೋಸ್ಕರ ಒಂದು ಆರ್ಮಿಯಾಗಿ ಕ್ರಿಯೇಟ್ ಮಾಡಿದರು. ಸೊ ಹಾಗಾಗಿ ಇವರು ತುಂಬ ಹಿಮಾಲಯದಲ್ಲಿ ಇರುವಂಥ ನಾಗಸಾಧುಗಳಾಗಿರ್ಬೋದು ಅಥವಾ ಅಘೋರಿಗಳಾಗಿರ್ಬೋದು, ಅವರ ಜಪ ತಪವನ್ನೆಲ್ಲ ಕಂಟಿನ್ಯೂ ಮಾಡಿ ಇಲ್ಲಿ ಬಂದು ಅವ್ರ ಸ್ಪಿರಿಚುವಲ್ ಇಂಪಾರ್ಟೆನ್ಸ್ ಮತ್ತು ಸ್ಪಿರಿಚುವಲ್ ಗ್ರೋತ್ಗೋಸ್ಕರ ಇಲ್ಲಿ ಬಂದು ಅವರು ಅವರ ಆಚರಣೆಗಳನ್ನು ಆಚರಿಸ್ಕೊಳ್ತಾರೆ. ಸೊ ಹಾಗಾಗಿ ಇವರು ಕೂಡ ನಿಮಗೆ ಆದಷ್ಟು ಕಂಡುಬರ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಅರವತ್ತಾರು ಕೋಟಿ ಜನ ಒಟ್ಟಿಗೆ ಸೇರ್ತಾರೆ ಅಂದರೆ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಆಗ್ಬೋದು, ಅಥವಾ ಲಾಜಿಸ್ಟಿಕಲ್ ಪ್ರಾಬ್ಲಮ್ಸ್ ಆಗ್ಬೋದು, ಊಟಕ್ಕೆ ತೊಂದರೆ ಆಗ್ಬೋದು, ಉಳ್ಕೊಳ್ಳೋದಕ್ಕೆ ತೊಂದರೆ ಆಗ್ಬೋದು. ಸೊ ಈ ಎಲ್ಲದನ್ನು keeping all this in mind, U P government ಅಂದರೆ ಯೋಗಿ ಆದಿತ್ಯನಾಥ್ ಅವರು ಏಳು ಸಾವಿರ ಕೋಟಿ ಬಡ್ಜೆಟಲ್ಲಿ ಜನರಿಗೆ ತುಂಬಾ ಫೆಸಿಲಿಟೀಸ್ನ ಕೊಟ್ಟಿದ್ದಾರೆ. So first of all security ನೋಡೋದಾದರೆ A I powered security, for example facial recognitions ಮತ್ತು ಎ ಐ ಪವರ್ಡ್ ಡ್ರೋನ್ಸ್. ಈ ಎ ಐ ಪವರ್ಡ್ ಡ್ರೋನ್ಸ್ನ ಯೂಸ್ ಮಾಡಿ ಎಷ್ಟೊಂದು ಕಡೆ ಸ್ಟ್ಯಾಂಪೀಡ್ಸ್ ಅಂದರೆ ಕಾಲು ತುಳಿತ, ವಿಶೇಷವಾಗಿ ಎ ಐ ಪವರ್ಡ್ ಡ್ರೋನ್ಸ್ ಆಗಿರೋದ್ರಿಂದ ಎಷ್ಟೊಂದು ಕಡೆ ಇದನ್ನು ಅವಾಯ್ಡ್ ಮಾಡೋದಕ್ಕಾಯಿತು ಅನ್ನೋದನ್ನು ಅವರು ತಿಳಿಸಿದ್ದಾರೆ. ಮತ್ತು ಎಂಬತ್ತು ಸಾವಿರಕ್ಕೂ ಅಧಿಕ ಅಂದರೆ ಏಯ್ಟಿ ತೌಸಂಡ್ ಪ್ಲಸ್ ಪೊಲೀಸ್ನ ಯೂಸ್ ಮಾಡಿದ್ದಾರೆ. Mobile apps, L E D screens ಮತ್ತು ಲೈವ್ ದರ್ಶನ, ಈ ರೀತಿ ಮೊಬೈಲ್ ಆ್ಯಪ್ಸ್ ಅನ್ನೋ ಆ್ಯಪ್ಸ್ ಕೂಡ ಯೂಸ್ ಮಾಡಿದ್ದಾರೆ. ಮತ್ತು ಇಲ್ಲಿಂದ ಜನ ಓಡಾಡೋದಕ್ಕೆ ಎಕ್ಸ್ಟ್ರಾ ಟ್ರೈನ್ಸ್, ಬಸಸ್ ಮತ್ತು ಫ್ಲೈಟ್ಸ್ you ಪಿಗೆ ಅರೇಂಜ್ ಕೂಡ ಮಾಡಿದ್ದಾರೆ. ಇದೆಲ್ಲ ಆಗಿನೂ ಜನವರಿ ಇಪ್ಪತ್ತೊಂದಕ್ಕೆ ಸ್ಟ್ಯಾಂಪೀಡ್ ಕೂಡ ನಡೆದಿತ್ತು. ಸೊ ನೀವು ಇಮ್ಯಾಜಿನ್ ಮಾಡ್ಕೊಬೋದು ಎಷ್ಟು ಕಷ್ಟ ಇರುತ್ತೆ ಜನರನ್ನು ಕಂಟ್ರೋಲ್ ಮಾಡೋದು. ಹಾಗೆ ಗೌರ್ಮೆಂಟ್ ಹೇಗೆ ಪ್ರಿಪೇರ್ ಆಗಿತ್ತು ಅಂದರೆ, ಒಂದು ಪಾಯಿಂಟ್ ಐದು ಕೋಟಿ ಜನಕ್ಕೆ ದಿನ ಊಟದ ವ್ಯವಸ್ಥೆ ಮತ್ತು ಟೆಂಟ್ಗಳ ವ್ಯವಸ್ಥೆ ಮತ್ತು ಸಾವಿರಕ್ಕೂ ಅಧಿಕ ಬೋರ್ವೆಲ್ ಮತ್ತು ಕ್ಲೀನ್ ವಾಟರ್ ಆ್ಯಂಡ್ ಟಾಯ್ಲೆಟ್ಸ್ ಈ ಫೆಸಿಲಿಟೀಸ್ ಕೂಡ ಅರೇಂಜ್ ಮಾಡಿದರು. ಸೊ ಇದೆಲ್ಲದಕ್ಕೂ ವೆಚ್ಚ ನಾನು ಮುಂಚೆ ಹೇಳ್ದಂಗೆ ಏಳು ಸಾವಿರ ಕೋಟಿಯಷ್ಟು ಆಗಿತ್ತು. ಆ್ಯಂಡ್ ಯು ಪಿ ಗೌರ್ಮೆಂಟ್ ಇದನ್ನು ಆರಾಮಾಗಿ ತೀರಿಸ್ಕೊಳ್ಬೋದು ಅನ್ನೋವಂಥ ಒಂದು ಕಾನ್ಫಿಡೆನ್ಸ್ ಕೂಡ ತೋರಿಸಿದ್ರು, ಯಾಕಂದರೆ ಅರವತ್ತಾರು ಕೋಟಿ ಜನ ಒಟ್ಟಿಗೆ ಸೇರ್ತಾರೆ ಅನ್ನೋವಂಥದ್ದು. ಒಟ್ಟಾರೆ ಮಹಾಕುಂಭಮೇಳ ಟ್ವೆಂಟಿ ಟ್ವೆಂಟಿ ಫೈವ್ನ ಕೀ ಇವೆಂಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದಷ್ಟೇ ಅಲ್ಲದೆ this is an extreme side of spirituality ಮತ್ತು ಎಷ್ಟೊಂದು ಜನರಿಗೆ once in a life time opportunity ಅಂತ ಕರೆದ್ರೂ ತಪ್ಪಾಗಲ್ಲ. ನಾನು ಈ ಇನ್ಫಾರ್ಮೇಷನ್ ಶೇರ್ ಮಾಡೋದ್ರಲ್ಲಿ ಏನಾದರೂ ಮರ್ತಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ಅಷ್ಟೇ ಅಲ್ಲದೆ ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಜನಗಳ ಜೊತೆ ಶೇರ್ ಮಾಡಿ. Thank you.